ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ Prathap Doddapalya YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಮಗೆ ನೋವಾದಾಗ ಕಣ್ಣಂಚಲ್ಲಿ ತುಂಬುವ ಹನಿಗಳಿಗೆ ಮಾತ್ರ ಗೊತ್ತು ಮನದಾಳದ ನೋವು ಏನೆಂದು. ಪ್ರತಿಯೊಂದು ಕತ್ತಲೆಯ ಮನೆಗೂ ಬೆಳಕಿಗಾಗಿ ಒಂದು ಕಿಟಕಿ ಇರುವ ಹಾಗೆ ನಮ್ಮ ಕಷ್ಟದ ಜೀವನದಲ್ಲೂ ಸುಖದ ದಾರಿಗಾಗಿ ಒಂದು ಸಣ್ಣ ಅವಕಾಶ ಇದ್ದೇ ಇರುತ್ತದೆ. ಆ ಅವಕಾಶಕ್ಕಾಗಿ ಕಾಯಬೇಕಷ್ಟೆ. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸೋದಕ್ಕೂ ಮುಂಚೆ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸ್ನೇಹಿತರೆ, ಒಂದು ರಾಜ್ಯದಲ್ಲಿ ರಾಜನ ಮಂತ್ರಿಯು ರಾಜನ ಖಡ್ಗವನ್ನ ಸ್ವಚ್ಛಪಡಿಸ್ತಾ ಇರ್ತಾನೆ. ಆಕಸ್ಮಿಕವಾಗಿ ಖಡ್ಗವು ಮಂತ್ರಿಯ ಕೈಯಿಂದ ಜಾರಿ ರಾಜನ ಕಾಲಿಗೆ ತಾಗಿ ರಾಜನ ಒಂದು ಕಾಲಿನ ಬೆರಳು ತುಂಡಾಗ್ಬಿಡುತ್ತೆ. ಈ ಘಟನೆಯಿಂದ ರಾಜನಿಗೆ ವಿಪರೀತವಾದಂತಹ ಕೋಪ ಬರುತ್ತೆ. ಈ ಕಾರಣಕ್ಕಾಗಿ ರಾಜನು ಮಂತ್ರಿಯನ್ನು ಸೆರೆವಾಸಕ್ಕೆ ಆಜ್ಞಾಪಿಸುತ್ತಾನೆ. ಸ್ವಲ್ಪವೂ ವಿಚಲಿತನಾಗದ ಮಂತ್ರಿಯು ಶಾಂತಯುತವಾಗಿ ರಾಜನ ಆಜ್ಞೆಯನ್ನು ಒಪ್ಪಿಕೊಳ್ಳುತ್ತಾನೆ. ಆಗ ರಾಜನು ಮಂತ್ರಿಯನ್ನು ನಿನಗೆ ದುಃಖವಾಗುತ್ತಿಲ್ಲಬೇಕೆ ಎಂದು ಪ್ರಶ್ನಿಸಿದಾಗ ಮಂತ್ರಿಯು ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಉತ್ತರಿಸುತ್ತಾನೆ ಮತ್ತು ಸಂತೋಷದಿಂದ ಸೆರೆಮನೆ ವಾಸಕ್ಕೆ ತೆರಳುತ್ತಾನೆ. ಹೀಗೆ ದಿನ ಕಳೆದಂತೆ ಒಂದು ದಿನ ರಾಜನು ತನ್ನ ಸೈನ್ಯದೊಂದಿಗೆ ಬೇಟೆಗೆಂದು ಕಾಡಿಗೆ ಹೋಗ್ತಾನೆ. ಅದು ದಟ್ಟವಾದ ಅರಣ್ಯ. ರಾಜನು ಆಕಸ್ಮಿಕವಾಗಿ ಸೈನ್ಯದಿಂದ ದಾರಿ ತಪ್ಪಿಡ್ತಾನೆ. ಇದರಿಂದಾಗಿ ಆತ ಏಕಾಂಗಿಯಾಗುತ್ತಾನೆ. ಮುಂದೆ ಕಾಡಿನ ಜನರಿಂದ ಬಂಧಿತನಾಗುತ್ತಾನೆ. ಕಾಡಿನ ಜನರಿಗೆ ಈತನ ಭಾಷೆಯು ತಿಳಿಯುವುದಿಲ್ಲ. ರಾಜ ಎಷ್ಟೇ ಹೇಳಿದರೂ ನಾನೊಬ್ಬ ರಾಜ ಎಂದು ಕಾಡಿನ ಜನರಿಗೆ ಅದು ಅರ್ಥವಾಗುವುದೇ ಇಲ್ಲ. ಕಾಡಿನ ಜನರು ಆತನನ್ನು ಬಲಿ ಕೊಡಲು ತೀರ್ಮಾನಿಸಿ ರಾಜನನ್ನು ಬಲಿ ಕೊಡುವ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾರೆ. ಬಲಿ ಕೊಡುವ ಎಲ್ಲ ಸಂಪ್ರದಾಯಗಳನ್ನು ಪಾಲಿಸಿ ಬಲಿ ಕೊಡಲು ಕಾಡಿನ ಯಜಮಾನನು ರಾಜನ ಹತ್ತಿರ ಬಂದು ಇನ್ನೇನು ರಾಜನನ್ನು ಬಲಿ ಕೊಡಬೇಕು ಎನ್ನುವಷ್ಟರಲ್ಲಿ ರಾಜನ ಕಾಲಿನಲ್ಲಿ ಒಂದು ಬೆರಳು ಇಲ್ಲದಿರುವುದು ಗಮನಕ್ಕೆ ಬರುತ್ತದೆ. ಅವರ ಸಂಪ್ರದಾಯದಂತೆ ಯಾವುದೇ ಊನವಾಗಿರುವ ವ್ಯಕ್ತಿಯನ್ನು ಬಲಿ ಕೊಡುವ ಆಗಿರುವುದಿಲ್ಲ. ಆದುದರಿಂದ ಕಾಡಿನ ಜನರು ರಾಜನನ್ನು ಬಲಿ ಕೊಡದಿರಲು ತೀರ್ಮಾನಿಸುತ್ತಾರೆ ಮತ್ತು ರಾಜನನ್ನು ಅಲ್ಲಿಂದ ಬಿಟ್ಟು ಕಳುಹಿಸಿಬಿಡುತ್ತಾರೆ. ಮುಂದೆ ಅರಮನೆಗೆ ಹಿಂದಿರುಗಿದ ರಾಜ ಕುಳಿತು ಸಮಾಧಾನದಿಂದ ತಾನು ಕಾಡು ಜನರಿಂದ ತಪ್ಪಿಸಿಕೊಂಡು ಹಿಂದಿರುಗಿ ಬಂದಿದ್ದನ್ನು ನೆನಪು ಮಾಡಿಕೊಳ್ಳುವ ವೇಳೆ ಇದಕ್ಕೆಲ್ಲ ಮಂತ್ರಿ ತನ್ನ ಕಾಲಿನ ಬೆರಳನ್ನು ತುಂಡಾಗಿಸುವುದರಿಂದಲೇ ಪ್ರಾಣಾಪಾಯದಿಂದ ಪಾರಾದೆ. ಒಂದು ವೇಳೆ ಮಂತ್ರಿಯು ನನ್ನ ಕಾಲಿನ ಬೆರಳನ್ನು ಕತ್ತರಿಸದಿದ್ದರೆ ನನ್ನ ದೇಹವು ಊನಾಗುತ್ತಿರಲಿಲ್ಲ. ಆಗ ಕಾಡಿನ ಜನರು ನನ್ನನ್ನು ಖಂಡಿತ ಬಲಿ ಕೊಟ್ಟು ಬಿಡುತ್ತಿದ್ದರು.
ಮಂತ್ರಿಯು ಆಕಸ್ಮಿಕವಾಗಿ ಖಡ್ಗವನ್ನು ಕೈ ಚೆಲ್ಲಿದ್ದರಿಂದ ನನ್ನ ಕಾಲಿನ ಬೆರಳು ತುಂಡಾಯಿತು. ಆ ಘಟನೆಯಿಂದ ನನಗೆ ಒಳ್ಳೆಯದೇ ಆಗಿದೆ. ಆದುದರಿಂದ ಆ ಮಂತ್ರಿಯನ್ನು ಸೆರೆಮನೆಯಿಂದ ವಿಮುಕ್ತಿಗೊಳಿಸಲು ತೀರ್ಮಾನಿಸಿ ಆತನನ್ನು ಬಂಧನದಿಂದ ವಿಮುಕ್ತಗೊಳಿಸಿ ಮಂತ್ರಿಯನ್ನು ಬರಮಾಡಿಕೊಳ್ಳುತ್ತಾನೆ. ಸೆರೆಮನೆಯಿಂದ ನೇರವಾಗಿ ರಾಜನ ಬಳಿಗೆ ಬಂದ ಮಂತ್ರಿಯು ರಾಜನಿಗೆ ನಮಸ್ಕರಿಸುತ್ತಾನೆ. ಆಗ ರಾಜನು ಮಂತ್ರಿಯನ್ನು ಕೇಳುತ್ತಾನೆ, ನಾನು ನಿನ್ನನ್ನು ಸೆರೆಯ ವಾಸಕ್ಕೆ ತಳ್ಳಿದ್ದರಿಂದ ನಿನಗೆ ಬೇಸರವಾಗುತ್ತಿಲ್ಲವೇ ಎಂದು ಪ್ರಶ್ನಿಸಿದಾಗ ಮಂತ್ರಿಯು, ಮಹಾರಾಜರೇ, ಆದುದೆಲ್ಲ ಒಳ್ಳೆಯದಕ್ಕೆ ಎಂದು ಉತ್ತರಿಸುತ್ತಾನೆ. ಇದರಿಂದ ವಿಚಲಿತನಾದ ರಾಜ, ಅರೆ, ನಾನು ನಿನ್ನನ್ನು ಸೆರೆವಾಸಕ್ಕೆ ತಳ್ಳಿದ್ದು ಒಳ್ಳೆಯದೇ, ಅದು ಹೇಗೆ ಎನ್ನುತ್ತಾನೆ. ರಾಜರೇ, ಒಂದು ವೇಳೆ ನೀವು ನನ್ನನ್ನು ಸೆರೆವಾಸಕ್ಕೆ ಕಳುಹಿಸದಿದ್ದರೆ ನಿಮ್ಮ ಜೊತೆ ಬೇಟೆಗೆಂದು ನಾನೂ ಸಹ ಕಾಡಿಗೆ ನಿಮ್ಮೊಟ್ಟಿಗೆ ಬರುತ್ತಿದ್ದೆ. ಆಗ ನಾನೂ ಸಹ ಕಾಡು ಜನರ ಕೈಗೆ ಸಿಕ್ಕಿಕೊಳ್ಳುತ್ತಿದ್ದೆ. ನಿಮ್ಮ ದೇಹವು ಊನವಾಗಿದ್ದುದರಿಂದ ನಿಮ್ಮನ್ನು ಕಾಡಿನ ಜನ ಬಲಿ ಕೊಡುತ್ತಿರಲಿಲ್ಲ. ನಿಮ್ಮನ್ನು ಬಿಟ್ಟು ಯಾವುದೇ ಊನವಾಗದ ನನ್ನ ದೇಹವನ್ನು ಕಂಡು ನನ್ನನ್ನು ಬಲಿ ಕೊಡುತ್ತಿದ್ದರೇನೋ. ಆದುದರಿಂದ ನೀವು ನನ್ನನ್ನು ಸೆರೆವಾಸಕ್ಕೆ ಕಳುಹಿಸಿದ್ದು ಪರೋಕ್ಷವಾಗಿ ನೀವು ನನ್ನ ಪ್ರಾಣ ರಕ್ಷಿಸಿದ್ದೀರಿ ಎಂದಾಗ ರಾಜನಿಗೆ ಆನಂದವೋ ಆನಂದ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಅಷ್ಟೇ, ದಿನನಿತ್ಯದ ಜೀವನದಲ್ಲಿ ಕೆಲವು ಕಹಿಯಾದ ಅನುಭವವಾಗಬಹುದು. ನಮ್ಮ ಕೆಲವು ಆಕಸ್ಮಿಕ ಘಟನೆಗಳು, ಸನ್ನಿವೇಶಗಳು ನಮ್ಮಲ್ಲಿ ಕಹಿಯಾದ ಅನುಭವವನ್ನು ನೀಡಬಹುದು. ಆಗ ನಮಗೆ ಈ ರೀತಿಯಾದ ತೊಂದರೆ ಆಗಬಾರದಿತ್ತು ಅನಿಸುತ್ತದೆ. ಕ್ರಮೇಣ ಆ ತೊಂದರೆಯಿಂದ ಕೆಲವೊಮ್ಮೆ ನಮಗೆ ಸಹಾಯವೂ ಸಹ ಆಗಬಹುದು, ಅದರಿಂದ ನಮಗೆ ಒಳ್ಳೆಯ ಅನುಭವವೂ ಸಹ ಆಗಬಹುದು. ದಿನ ಕಳೆದಂತೆ ಜೀವನವನ್ನು ಮೆಲುಕು ಹಾಕಿಕೊಂಡಾಗ ಆದುದೆಲ್ಲ ಒಳ್ಳೆಯದಕ್ಕೆ ಅಂತ ಅನಿಸೋದಕ್ಕೆ ಶುರುವಾಗತ್ತೆ. ಸ್ನೇಹಿತರೆ, ನಮಗೆ ಯಾವುದೇ ಘಟನೆ ನಡೀಲಿ, ಅವುಗಳನ್ನ ನಾವು ಬುದ್ಧಿಶಕ್ತಿ ಜ್ಞಾನದಿಂದ ಜಡ್ಜ್ ಮಾಡ್ತೇವೆ. ಆದರೆ ಕೆಲವೊಮ್ಮೆ ನಮ್ಮ ಜ್ಞಾನ ತಿಳುವಳಿಕೆ ಕಡಿಮೆ ಆಗಿ ನಮಗೆ ಜಡ್ಜ್ ಮಾಡೋ ಕೆಪಾಸಿಟಿ ಸಹ ಕಡಿಮೆ ಆಗ್ಬಿಡ್ಬೋದು. ಒಂದೊಮ್ಮೆ ತೊಂದರೆ ಆದಾಗ ಧೃತಿಗೆಡದೆ ಅದರ ಪರಿಹಾರಕ್ಕಾಗಿ ಯೋಚಿಸಿ ಅದರಿಂದ ಹೊರಗಡೆ ಬರಬೇಕು. ಯಾವುದೇ ಕಾರಣಕ್ಕೂ ನಾವು ಕುಗ್ಗಿ ಕುಳಿತುಕೊಳ್ಳಬಾರದು. ಇಲ್ಲಿಗೆ ಈ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.